ಜಯಂತಿಗಳು ಕೇವಲ ಅವರ ಫೋಟೋಗಳಿಗೆ ಪುಷ್ಪನಮನ ಸಲ್ಲಿಸುವುದರಿಂದ ಸಾರ್ಥಕವಾಗುವುದಿಲ್ಲ. ಅವರುಗಳ ಆದರ್ಶಗಳನ್ನು ಪಾಲಿಸುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಸಂತ ಸೇವಾಲಾಲ್ ನಮ್ಮಂತೆಯೇ ಸಾಮಾನ್ಯ ಮನುಷ್ಯರಾಗಿದ್ದ ಅವರು ಯಾಕೆ ಮಹಾನ್ ವ್ಯಕ್ತಿಗಳಾದ್ರು ಅನ್ನೋದನ್ನ ನಾವು ನಮ್ಮ ಮಕ್ಕಳಿಗೆ ಮನೆಗಳಲ್ಲಿ ತಿಳಿಸಬೇಕು. ಅಂದೇ ಅವರ ಜಯಂತಿಗೊಂದು ಸಾರ್ಥಕತೆ ಬರುತ್ತದೆ ಎಂದು ತಹಶೀಲ್ದಾರ್ ಗಿರೀಶ್ ಹೇಳಿದ್ದಾರೆ. ಬಂಜಾರ ಸಮುದಾಯದ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೈದನೇ ಜಯಂತಿಯನ್ನ shivamogga ದ kuvempu ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ shivamogga ಜಿಲ್ಲಾ ಬಂಜಾರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ಗಿರೀಶ್, ಸೇವಾಲಾಲ್ರ ಆದರ್ಶಗಳನ್ನ ಪಾಲಿಸಬೇಕೆಂದು ಕರೆ ನೀಡಿದರು.
ಸರ್, ಹಾಕಿ ಸರ್, ಹಾಕಿ ಸರ್.
ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಕೂಡ ಈ ಒಂದು ಜ- ಜಯಂತಿಯ ಶುಭಾಶಯಗಳು. ಸಾಮಾನ್ಯವಾಗಿ ಎಲ್ಲ ಕೂಡ ನಾವು ಮಾತಾಡ್ತೀವಿ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ.
ಆ ವ್ಯಕ್ತಿಗಳ ಜಯಂತಿ ದಿನ ಬಂದು ಹೂವು ಹಾಕ್ಬಿಟ್ಟು ಮುಗೀತು ಅವ್ರಿಗೆ ಕರ್ತವ್ಯ ಅಂದ್ಕೊಳ್ತೀವಿ. ಆದರೆ ದಯಮಾಡಿ ಅದನ್ನು ಇವತ್ತಿಗೆ ನಿಲ್ಲಿಸಿ. ಕೇವಲ ಹೂವನ್ನು ಹಾಕಿ ಮನೆಗೆ ಹೋಗೋದ್ರ ಬದಲಿಗೆ ಅವರು ಏನು ಸಂದೇಶವನ್ನು ಸಾರಿದ್ದಾರೆ, ಆ ವ್ಯಕ್ತಿ ಯಾಕೆ ಮಹಾನ್ ವ್ಯಕ್ತಿಯಾಗಿದ್ದಾರೆ, ಏಕೆ ನಮ್ಮಂಗೆ ಅವರು ಸಾಮಾನ್ಯ ಮನುಷ್ಯರಾಗಿದ್ದರು, ಇವತ್ತಿನ ಮಹಾನ್ ವ್ಯಕ್ತಿಯಾಗಿದ್ದಾರೆ ಅಂದರೆ ಅವರು ಸಾಕಷ್ಟು ಸಾಧನೆಗಳು ಮಾಡಿರ್ತಾರೆ. ಆ ಸಾಧನೆಗಳಲ್ಲಿ ಅವ್ರು ಏನು ಹೇಳಿರ್ತಾರೆ, ಅವರ ಒಂದು ಜೀವನ ಸಂದೇಶ ಏನು, ಅದನ್ನು ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿದ್ರೆ ಮಾತ್ರ ನಾವು ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅದನ್ನು ಬಿಟ್ಟು ಕೇವಲ ಒಂದು ಕಾಟಾಚಾರಕ್ಕೆ ಬಂದು ಒಂದು ಹೂವನ್ನು ಹಾಕಿ ಮನೆಗೆ ಹೋಗಿ ನೀವು ಮತ್ತೆ ಮಲ್ಕೊಂಡ್ರೆ ಮತ್ತೆ ಏನೂ ನಾವು ಉದ್ಧಾರ ಆಗಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಏನು ಮಾಡಬೇಕಾಗಿದೆ ಅಂದರೆ, ಮಹಾನ್ ವ್ಯಕ್ತಿಗಳ ಒಂದು ಜಯಂತಿಯನ್ನು ಮಾಡಬೇಕಾದ್ರೆ ಅವ್ರ ಸಂದೇಶ ಏನು, ಆ ಸಂದೇಶವನ್ನು ಪ್ರತಿದಿನ ನಾವು ಪಾಲನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ, ಮನೇಲಿ ಮಕ್ಕಳು ಇರ್ತಾರೆ, ಇರ್ತಾರೆ, ಹಿರಿಯರು ಇರ್ತಾರೆ, ಎಲ್ಲರೂ ಕೂಡ ಅವ್ರ ಸಂದೇಶವನ್ನು ಪಾಲನೆ ಮಾಡೋದ್ರಿಂದ ಮಾತ್ರ ಅವರಿಗೆ ಒಂದು ನಾವು ಗೌರವ ಸಮರ್ಪಣೆ ಮಾಡೋದಾಗುತ್ತೆ, ಅವರ ಒಂದು ಮನಸ್ಸಿಗೆ ಶಾಂತಿಯನ್ನು ಕೊಟ್ಟಂಗಾಗುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯ ಸಲ್ಲಿಸ್ತೇನೆ. ಧನ್ಯವಾದಗಳು.
ಶ್ರೀ ಸಂತ ಸೇವಾಲಾಲರ ಇನ್ನೂರ ಎಂಬತ್ತೈದನೇ ಜಯಂತಿ ಇವತ್ತು ಇಡೀ ರಾಷ್ಟ್ರದಂತ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಇಡೀ ರಾಜ್ಯ ಮಟ್ಟದ ಈ ಒಂದು ಜಯಂತಿಯನ್ನು ನಮ್ಮ ಸೂರಗೊಂಡನಕೊಪ್ಪ ಸೇವಾಲಾಲರ ಜನ್ಮಸ್ಥಾನದಲ್ಲಿ ಕಡಿಮೆ ಅಂತಂದರೂ ಒಂದು ಮೂರು ನಾಲ್ಕು ಲಕ್ಷ ಜನ ಭಕ್ತಾದಿಗಳು, ಬಾಯಗಳು ಮೂರು ದಿನದಿಂದ ಕಂಟಿನ್ಯೂ ಆಗಿ ಇಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ಜಯಂತಿಯನ್ನು ಮಾಡಿದ್ವಿ. ಅದೇ ರೀತಿ ಸರ್ಕಾರದ ಆದೇಶ ಪ್ರಕಾರ ಜಿಲ್ಲಾ ಮಟ್ಟದಲ್ಲಿ ಈ ಬಂಜಾರ ಸಮಾಜದ ಸೇವಾಲಾಲ್ ಜಯಂತಿಯನ್ನು ಆಚರಣೆ ಆಚರಣೆ ಮಾಡುವಂಥ ಅಧಿಕಾರ ಇದು ಆದೇಶವನ್ನು ಕೊಟ್ಟ ಮೇಲೆ ಇವತ್ತಿನ ದಿನ ನಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ತಹಸೀಲ್ದಾರ್ ಅಂತ ಗಿರೀಶ್ ಅವರು ಈ ಒಂದು ಕಾರ್ಯಕ್ರಮ ಬಂದು ನಮ್ಮ ಸಮಾಜಕ್ಕೆ ಶುಭ ಹಾರೈಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ಈ ಸಂತ ಸೇವಾಲಾಲರ ಅನುಯಾಯಿಗಳಾದ ನಾವುಗಳು ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳ್ದಂಗೆ ಅವರು ಅನುಸರಿಸಿದಂಥ ಸಂದೇಶ ಈ ಸಮಾಜವನ್ನು ಯಾವ ದಿಕ್ಕಲ್ಲಿ ತಗೊಳಬೇಕು, ಯಾವ ರೀತಿ ಮುಂದಿನ ಪೀಳಿಗೆಗೆ ದಾರಿಯನ್ನು ತೋರಿಸ್ಬೇಕು ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ದಿಕ್ಕಲ್ಲಿ ಈಗಾಗಲೇ ನಮ್ಮ ಜನಾಂಗದಲ್ಲಿ ಬಾಯಗಳು ಅಂತೇಳಿ ಈ ರಾಜ್ಯದಲ್ಲಿ, ಈ ರಾಷ್ಟ್ರದೊಳಗೆ ಅಯ್ಯಪ್ಪ ಸ್ವಾಮಿಯ ಭಕ್ತರು ಯಾವ ರೀತಿ ಮಾಲಧಾರಿಗಳಾಗಿ ವೃತವನ್ನು ಮಾಡ್ತಾರೆ, ಅದೇ ರೀತಿ ನಮ್ಮ ಸೇವಾಲಾಲರ ಒಂದು ಸಂದೇಶ ಪ್ರಕಾರ ಇಪ್ಪತ್ತೊಂದು ದಿನ, ಹತ್ತೊಂಬತ್ತು ದಿನ, ಹದಿನೈದು ದಿನ, ಐದು ದಿನ ಅಂತೇಳಿ ವ್ರತ ಮಾಡಿ ಬರಿಗಾಲಲ್ಲಿ ಆ ಒಂದು ಜಾಗಕ್ಕೆ ಬಂದವರು ಸೇವೆಯನ್ನು ಮಾಡುವಂಥದ್ದು ಭೋಗ ಅಂತೇಳಿ ನಮ್ಮಲ್ಲಿ ಭೋಗ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಅದನ್ನು ಯಾಗವನ್ನು ಮಾಡ್ತಾರೆ, ಹೋಮ ಅಂತ ಮಾಡ್ತಾರೆ. ಅದೇ ರೀತಿ ಆ ಜಾಗದಲ್ಲಿ ನಮ್ಮ ಜನಾಂಗದವರೇ ಒಂದು ಭೋಗವನ್ನು ಮಾಡಿ ಈ ಒಂದು ಸೇವಾಲಾಲರಿಗೆ ಒಂದು ಭಕ್ತಿ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಗ್ತದೆ. ನನ್ನ ಒಂದು ಮನವಿ ಏನಂದರೆ, ಬಹಳಷ್ಟು ಸಂಖ್ಯೆಯಲ್ಲಿ ನಾವು ಬರಬೇಕಾಯಿತು. ಎಲ್ಲರೂ ಸಹ ಮೂರು ನಾಲ್ಕು ಲಕ್ಷ ಜನ ಇವತ್ತು ಅಲ್ಲಿದ್ದಾರೆ. ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಗಡೆ ಬರೋದಕ್ಕೆ ಕಡಿಮೆ ಅಂದರೆ ವೆಹಿಕಲ್ ಬರೋದಕ್ಕೆ ನಾಲ್ಕೈದು ಗಂಟೆ ಬೇಕು.
ಆ ರೀತಿಯಲ್ಲಿ ಇವತ್ತು ಸಾಂಕೇತಿಕವಾಗಿ ನೀವು ಜಿಲ್ಲಾಡಳಿತ ಏನು ಕೊಡುಗೆ ಕೊಟ್ಟಿದ್ದೀರಿ, ಇವತ್ತಾಗಿದೆ. ಸಮಾಜದ ಪರವಾಗಿ ನಾವು ನಿಮ್ಗೆ ಧನ್ಯವಾದವನ್ನು ಅರ್ಪಿಸ್ತೀವಿ. ಆಚರಣೆ ಮಾಡುವಂಥ ಅಧಿಕಾರ ಇದು ಆದೇಶವನ್ನು ಕೊಟ್ಟ ಮೇಲೆ ಇವತ್ತಿನ ದಿನ ನಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ತಹಸೀಲ್ದಾರ್ ಅಂತ.